ಇಲ್ಲಿ reiki ಕಲ್ತ್ಕೊಂಡ್ರೆ ಕ್ಲಿಯರ್ ಆಗಲ್ಲ, reiki ಮಾಡ್ಕೊಂಡ್ರೆ ಕ್ಲಿಯರ್ ಆಗೋದು. ನೀವು ಡಾಕ್ಟರ್ನ ಬಿಟ್ಬಿಡಿ, ಡಾಕ್ಟರ್ ಕೈಲಿ ಏನೂ ಆಗಲ್ಲ, ನೀವೆಲ್ಲ ರೇಖಿಯಲ್ಲಿ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರೋದು.
reiki ಇಷ್ಟು ಪ್ರಬಲವಾಗಿದೆ, ಇದರ ಚಿಕಿತ್ಸೆ ಇಷ್ಟು ಪರಿಣಾಮಕಾರಿಯಾಗಿದೆ ಅಂತಾದರೆ ಮನೆ ಮನೆಯಲ್ಲೂ reiki ಕಲಿತಿದ್ರಲ್ಲ, ಯಾಕೆ ಕಲಿತಾ ಇಲ್ಲ?
ಪ್ರಕೃತಿಯಲ್ಲಿರುವಂತಹ ಅಪಾರವಾದ ಶಕ್ತಿಯನ್ನ ಸ್ವಂತವಾಗಿ ನೀವೇ ಪಡ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಇದೀವಿ ಹೊರತು ನಿಮ್ಗೇನ್ ಬೇರೆ ಇನ್ನೇನೋ ಮಾಡಿ ಅಂತ ಹೇಳ್ಕೊಡ್ತಾ ಇಲ್ವಲ್ಲ. ಯಾವ ವ್ಯಕ್ತಿಗೆ ನಾನು ಹಿಪ್ನೋಟೈಸ್ ಆಗಬಾರ್ದು ಅಂತಿರುತ್ತೋ ಅವ್ರನ್ನ ಹಿಪ್ನೋಟೈಸ್ ಮಾಡೋಕ್ಕೆ ಆಗೋದಿಲ್ಲ.
ಇಲ್ಲೊಬ್ಬರು ಒಂದು ಪ್ರಶ್ನೆ ಕೇಳಿದರೆ, ನಾನು ನಿಮ್ಮಲ್ಲಿ ಬಂದು reiki ಕಲ್ತ್ಕೊಂಡು ಹೋಗಿ 4 ತಿಂಗಳಾಯಿತು, ರೇಖಿನೂ ಮಾಡಲಿಕ್ಕಾಗ್ತಾ ಇಲ್ಲ, ರೋಗನೂ ಕಡಿಮೆ ಆಗ್ತಾ ಇಲ್ಲ.
ಈಗ ನನಗೇನೋ ಒಂದು ಕೆಮ್ಮಿದೆ ಅಂತ ಇಟ್ಕೊಳ್ಳಿ, ತುಂಬ ಕೆಮ್ಮು, ಗಂಟ್ಲೆಲ್ಲ ಓವರ್ ಇನ್ಫೆಕ್ಷನ್ ಆಗೋಗಿದೆ. ಈಗ ಡಾಕ್ಟರ್ ನಂಗೆ ಸಿರಪ್ ಕೊಡ್ತಾರೆ, ಅದು ತುಂಬ ಕಹಿ, ಕುಡಿಯೋಕ್ಕೆ ಆಗ್ತಾಯಿಲ್ಲ ಅಂತ ಇಟ್ಕೊಳ್ಳಿ. ನಾನು ಕುಡ್ದಿಲ್ಲ ಅಂತ ನಂಗೆ ಕ್ಲಿಯರ್ ಆಗಲ್ಲ. ಈಗ ಡಾಕ್ಟರ್ ನಂಗೆ ಆ ಸಿರಪ್ ಏನಕ್ಕೆ ಕೊಟ್ಟಿದ್ದಾರೆ? ಕುಡಿದ್ರೇ ನಿನ್ನ ಸಮಸ್ಯೆ ಕ್ಲಿಯರ್ ಆಗೋದು. ನನಗೆ ಕುಡಿಯೋಕ್ಕೆ ಆಗ್ತಾಯಿಲ್ಲ ಸರ್, ನನಗೆ ಕೆಮ್ಮೆ ವಾಸ ಆಗಿಲ್ಲ ಅಂತ ಡಾಕ್ಟ್ರನ್ನ ಕೇಳಿದರೆ ಡಾಕ್ಟರ್ ಆನ್ಸರ್ ಮಾಡ್ತಾರೆ.
ಕರೆಕ್ಟ್.
ಅದೇ ಥರ ನಾನಿಲ್ಲಿ ಕನ್ಸಲ್ಟೇಷನ್ ಪ್ರತಿಯೊಬ್ಬರು ಕನ್ಸಲ್ಟೇಷನ್ ಮಾಡಿದಾಗೂ ನಾನು ರೆಕಾರ್ಡ್ ಮಾಡಿಸಿದ್ದೀನಿ. ಯಾರಾದರೂ ಹೇಳ್ತಾರಾ ಕನ್ಸಲ್ಟೇಷನ್ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ? ನಾನು ರೆಕಾರ್ಡ್ ಮಾಡಿಸ್ತೀನಿ. ಯಾಕೆಂದರೆ ನಾಳೆ ಯಾವುದೇ ವಿತಂಡವಾದ ಮಾಡಿದ್ರೂ ಅಥವಾ ಇಲ್ಲಿ ಬಂದು ಏನಾದರೂ ವಿತಂಡವಾದ ಮಾಡಿದ್ರೂ ಅವ್ರ ಹತ್ರ ಪಕ್ಕ ನಂದು ಕನ್ಸಲ್ಟೇಷನ್ದು ರೆಕಾರ್ಡ್ ಇರಬೇಕು. ನಿಮ್ಮಂಥವ್ರಿಗೆ ಯಾರಿಗೆ ಬೇಕಿರೋ ಅವರು ಸೆಂಡ್ ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲಿ ನನ್ನ ಕೈಲಿ ಅವ್ರು ಕೇಳಿರೋ ಕ್ವಶನ್ ಏನು, ನನ್ನ ಕೈಲಿ ರೇಖಿನೇ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂದರೆ ಅದಕ್ಕೆ ಯಾರೇನು ಮಾಡೋಕ್ಕಾಗತ್ತೆ? ಈಗ ಕಾಲು ಫುಲ್ ಫ್ಯಾಚರ್ಡ್ ಆಗಿದೆ, ಡಾಕ್ಟ್ರ್ ಹೇಳ್ತಾರೆ ನೀನು ದಿನಕ್ಕೆ 10 ನಿಮಿಷ ನಡೆದ್ರೆ ಮಾತ್ರ ನಿಂಗೆ ಕಾಲು ಬರುತ್ತೆ, ಇಲ್ಲ ನಿನಗೆ ಕಾಲು ಹಾಗೇ ಫುಲ್ಲು ನರಗಳೆಲ್ಲ ಜಾಮ್ ಆಗುತ್ತೆ ಅಂತ. ಹೋಗಿ ಸಹ ನನ್ನ ಕೈಲಿ ಅದು ನಡೆಯೋಕ್ಕಾಗಲ್ಲ ಅಂತಂದರೆ ಯಾರೇನು ಮಾಡೋಕ್ಕೂ ಆಗಲ್ಲ, ಕುಂಟ್ಕೊಂಡು ಹಂಗೆ ಇರ್ತಾರೆ, ಅಷ್ಟೇ ಇರೋದು.
ಹಾಗೆ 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 ಉಳಿಬೇಕಾಗುತ್ತೆ ಅಷ್ಟೇ. ಈಗ ಇನ್ನೊಬ್ಬರು ಕೇಳಿದ್ದಾರೆ, reiki ನಾನು ಕಲಿಯಲಿಲ್ಲ, ಆದರೆ ನೀವೇನಾದರೂ ನನ್ನ ಸಮಸ್ಯೆಯನ್ನು ನಿಮ್ಮ ಹತ್ರ ಹೇಳ್ಕೊಂಡ್ರೆ ಡಿಸ್ಟೆನ್ಸ್ ಹೀಲಿಂಗ್ ಮಾಡಿ ಕ್ಲಿಯರ್ ಮಾಡ್ಬೋದಾ?
ಇಲ್ಲಿ ದುಡ್ಡು ಮಾಡಬೇಕಾದ್ರೆ ಮಾಡ್ಬೋದು. ಯಾಕಂದರೆ ಯಾವುದೇ ಸೆಂಟರ್ಗೆ ಅಮೌಂಟ್ ಹಾಕಲಿ, ನಾನು ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ತಾ ಇರೋದು. ಯಾವುದೇ ಸೆಂಟರ್ಗೆ ದುಡ್ಡು ಹಾಕಿದಾಗ ಏನು ಮಾಡ್ತಾರೆ ಅವರು, ಕುತ್ಕೊಂಡು ಕೆಲಸ ಕಾರ್ಯ ಬಿಟ್ಟು ಅವರು ಯಾರೂ ಮಾಡೋದಿಲ್ಲ. ಅವ್ರೇನು ಮಾಡ್ತಾರೆ, ಅವರ ಶಿಷ್ಯರಿಗೆ ಫೋಟೋಗಳನ್ನು ಕೊಟ್ಟು ಹೀಲಿಂಗ್ ಮಾಡೋಕ್ಕೆ ಹೇಳ್ತಾರೆ. ಇಲ್ಲಿ ನಾನು ಈಗ ಬೆಳಗ್ಗೆ ನಾನೊಂದು ಮೆಸೇಜ್, ನನ್ನದೇ ಸ್ಟೂಡೆಂಟ್ ನನಗೊಬ್ರು ಮೆಸೇಜ್ ಮಾಡಿದರು, ಈ ಥರ ಡಿಸ್ಟೆನ್ಸ್ ಹೀಲಿಂಗ್ಸ್ ಈ ಥರ ಬೇರೆಯವ್ರು ಮಾಡ್ತಾಯಿದ್ದಾರೆ, ನೀವು ಯಾಕೆ ಮಾಡ್ತಾಯಿಲ್ಲ ಅಂತ ನನಗೊಂದು ಕ್ವಶನನ್ನು ಅದಿದೆ, ರೆಕಾರ್ಡಿಂಗಲ್ಲಿದೆ. ನಾನು ಏನು ಮಾಡಿದ್ರು ರೆಕಾರ್ಡಿಂಗಲ್ಲೇ ಇರುತ್ತೆ, ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ನಾನು ಅವ್ರು ಕರೆಕ್ಟಾಗಿ ಆನ್ಸರನ್ನು ನಾನು ಕಳಿಸಿದ್ದೀನಿ, ಅದನ್ನ ನಾನು ನಿಮ್ಗೆ ಕೇಳಿಸ್ತೀನಿ. ಇಲ್ಲಿ ಬೇರೆ ಕಡೆಯವ್ರಿಗೆ ನಾವು ದುಡ್ಡು ಕೊಟ್ಟು ಅಲ್ಲಿ ಅವರು ಬೇರೆಯವ್ರ ಕಡೆಯಿಂದ ನಿಮಗೆ ಸ್ವಲ್ಪ ದಿನ ಹೀಲಿಂಗ್ ಮಾಡಿಸಿ, ಸ್ವಲ್ಪ ದಿನ ನಿಮಗೆ ಕ್ಲಿಯರ್ ಆಗಿ ಮತ್ತೆ ನಿಮಗೆ ಫ್ಯೂಚರಲ್ಲಿ ಒಂದು 3-4 ತಿಂಗಳಾದಮೇಲೆ ಅದು ವಾಪಸ್ ಬರೋದು ಬೆಸ್ಟಾ? ನೀವು ರೇಖೆಯನ್ನು ಮಾಡಿ ನಿಮ್ಮ ಸಮಸ್ಯೆಯನ್ನು ಕ್ಲಿಯರ್ ಮಾಡಿಕೊಂಡು ನಿಮ್ಮ ಹತ್ರ ಇನ್ನೊಬ್ಬರು ಬರಬೇಕು, ಏ ನನಗೂ ತಲೆನೋವಿದೆ ನನಗೆ ಕ್ಲಿಯರ್ ಮಾಡು, ಅಥವಾ ನನಗೆ ಇಂಥ ಸಮಸ್ಯೆ ಇದೆ ಕ್ಲಿಯರ್ ಮಾಡು ಅಂತ ನಿಮ್ಮ ಹತ್ರ ಬರೋದು ಬೆಸ್ಟಾ? ನೀವು ರೇಖೆ ಕಲಿದೆ ನೀವು ಇನ್ನೊಬ್ರ ಹತ್ರ ಜೀವನ ಪರ್ಯಂತ ಇನ್ನೊಬ್ರ ಹತ್ರ ಹೋಗೋದು ಬೆಸ್ಟಾ?
ಹೌದಪ್ಪ,
ಯಾವ್ದು ಬೆಸ್ಟ್ ಇರುತ್ತೆ? ಯಾರೂ ಕುತ್ಕೊಂಡು ಮಾಡೋದಿಲ್ಲ. ಯಾರಾದರೂ ಒಬ್ಬರು ಬರಲಿ, ನಾನು ಡಿಸ್ಟೆನ್ಸ್ ಹೀಲಿಂಗ್ಸ್ ಅಮೌಂಟ್ ಇಸ್ಕೊತೀನಿ, ನಾನೇ ಕುತ್ಕೊಂಡು ಮಾಡ್ತಾಯಿದ್ದೀನಿ ಅಂತ ಬರಲಿ, ಯಾರೂ ಮಾಡೋದಿಲ್ಲ. ಯಾಕಂದರೆ ಅವ್ರಿಗೂ ಹಲವಾರು ಪೇಷಂಟ್ಸ್ ಇರ್ತಾರೆ, ಹಲವಾರು ಕೆಲಸಗಳಿರುತ್ತೆ, ಹಲವಾರು ಬ್ಯುಸಿ ಇರುತ್ತೆ. ಅವರ ಶಿಷ್ಯರು ಕೊಟ್ಟೆ ಅವರು ಮಾಡಿಸೋದು. ಅದು ಬೆಸ್ಟಾ, ಇದು ಬೆಸ್ಟಾ? ನನಗೆ ಎಷ್ಟೋ ಕಾಲ್ಸ್ ಬರುತ್ತೆ, ಹಾಸ್ಪಿಟಲ್ ಇದ್ದಾರೆ ಮೇಡಮ್, ನಮ್ಗೆ ಈ ಥರ ಹೀಲಿಂಗ್ ಮಾಡಿ ಅಂತ. ಆವಾಗ ನಾನು ಹೇಳ್ತೀನಿ, ನೀನು ಅಷ್ಟು ದುಡ್ಡು ನನಗೆ ಕೊಡೋ ಬದಲು ನೀನು ಇಷ್ಟೇ ಕಟ್ಟು ಸಾಕು, ನಿಂಗೆ ಎಮರ್ಜೆನ್ಸಿಗೆ ಏನು ಬೇಕು ನಾನು ಹೇಳ್ಕೊಡ್ತೀನಿ, ಅಲ್ಲಿ ನೀನು ಮಾಡು, ಇಲ್ಲಿ ಫ್ರೀಯಾಗಿ ನಾನು ಮಾಡ್ತೀನಿ.
ಕರೆಕ್ಟು.
ಯಾಕೆ ನಮ್ಮ ಹತ್ರ ಯಾರೇ ಟ್ರೀಟ್ಮೆಂಟ್ ತೊಗೊಳ್ಳಿ 3 ತಿಂಗಳು ಫ್ರೀ ಹೀಲಿಂಗ್ ಇರುತ್ತೆ, ನಾವು ಮಾಡ್ತಾನೆ ಇರ್ತೀವಿ. ಆವಾಗ ಅವ್ರೇನು ಮಾಡ್ತಾರೆ, ಮೇಡಮ್ 3 ತಿಂಗಳು ಮಾಡ್ತಾರೆ ಬಿಡು, ನಾವ್ಯಾಕೆ ಮಾಡೋದು, ಫಸ್ಟ್ ಅವ್ರು ಮಾಡಿಬಿಡ್ಲಿ, ನನಗೆ ಮೂಡ್ ಬಂದಾಗ ನಾನು ಮಾಡ್ಕೊಂಡ್ರಾಯ್ತು ಅಂತ ಬಿಡ್ತಾರೆ.
ಹೌದು
ಅದಕ್ಕೆ ಇಲ್ಲಿ ಯಾರೂ ಹೊಣೆ ಅಲ್ಲ ಸರ್. ಕೊಟ್ಟು ಇಲ್ಲಿ ರೇಖೆ ಕಲ್ತ್ಕೊಂಡ್ರೆ ಕ್ಲಿಯರ್ ಆಗಲ್ಲ, ರೇಖೆ ಮಾಡಿಕೊಂಡ್ರೆ ಕ್ಲಿಯರ್ ಆಗೋದು.
ಹೌದು.
ಯಾವುದೂ ಅಷ್ಟೇ, ವಿದ್ಯೆ ಕಲ್ತ್ಕೊಂಡ್ರೆ ಅಲ್ಲ, ಮಾಡಿಕೊಂಡ್ರೇ ಅದರಿಂದ ನಾವು ಪ್ರತಿಫಲವನ್ನು ನಾವು ಪಡ್ಕೊಳ್ಳೋಕ್ಕಾಗತ್ತೆ.
ರೇಖೆಯಿಂದ ಎಲ್ಲ ಆಗುವ ಹಾಗಿದ್ದರೆ ಡಾಕ್ಟ್ರು, ವೈದ್ಯಕೀಯ ಜಗತ್ತು ಇದೆಲ್ಲ ಬೇಕಾ?
ಖಂಡಿತ ಡಾಕ್ಟರ್ಸ್ ಬೇಕು, ಯಾಕೆ ಬೇಡ? ಯಾವ ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ ಡಾಕ್ಟರ್ಗಳು ಬೇಡ ಅಂತ? ನಮಗೆ ಕಣ್ಣು ಕಾಣೋ ದೇವರು ಡಾಕ್ಟರ್ಸೇ. ಇಲ್ಲಿ ನಾವು ಹೇಳ್ತಾ ಇರೋದು, ನೀವು ಡಾಕ್ಟ್ರನ್ನ ಬಿಟ್ಬಿಡಿ, ಡಾಕ್ಟ್ರ್ ಕೈಲಿ ಏನೂ ಆಗಲ್ಲ, ನೀವೆಲ್ಲ ರೇಖೆಯಲ್ಲಿ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರೋದು. ರೇಖೆಯನ್ನು ಮಾಡಿಕೊಂಡಾಗ ನಿಮ್ಮ ಬರುವಂಥ ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ಮತ್ತು ಯಾಕಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಚಕ್ರ ಇರುತ್ತೆ. ಈಗ ನೋಡಿ, ಡಿಪ್ರೆಷನ್ ಇದ್ದಾರಾ, ಸಹಸ್ರಾರ ಚಕ್ರ ಕಾರಣ ಆಗಿರುತ್ತೆ. ನೀವು ಫುಲ್ ಮಂಕಾಗ್ಬಿಟ್ಟಿದ್ದೀರಾ, ನಿಮಗೇನೋ ತಲೆನೇ ಓಡ್ತಾ ಇಲ್ವಾ, ಅಥವಾ ನಿದ್ದೆ ಸರಿಯಾಗಿ ಬರ್ತಾ ಇಲ್ವಾ, ನಿಮಗೇನು ಯೋಚನೆ ಮಾಡೋಕ್ಕಾಗ್ತಾ ಇಲ್ವಾ, ಆಜ್ಞಾ ಚಕ್ರ ಬ್ಲಾಕ್ ಆಗಿರುತ್ತೆ. ಅಥವಾ ಕಣ್ಣುಗಳು ಸರಿಯಾಗಿ ಕಾಣಿಸ್ತಾ ಇಲ್ವಾ, ಆಜ್ಞಾ ಚಕ್ರ ಬ್ಲಾಕ್ ಆಗಿರುತ್ತೆ. ನಿಮಗೆ ಥೈರಾಯ್ಡ್ ಬಂತಾ, ಗಂಟ್ಲು ಕ್ಯಾನ್ಸರ್ ಬಂತಾ, ಅಥವಾ ನಿಮಗಿನ್ನೇನೋ ಗಂಟ್ಲು ಕಾಯಿಲೆ ಇದೆಯಾ, ವಿಶುದ್ಧಿ ಚಕ್ರ ಕಾರಣ ಆಗಿರುತ್ತೆ. ಹಾರ್ಟ್ ಪ್ರಾಬ್ಲಮ್ ಬಂತಾ, ಅಸ್ತಮಾ ಬಂತಾ, ಶ್ವಾಸಕೋಶದ ಇನ್ಫೆಕ್ಷನ್ ಬಂತಾ, ಅನಾಹತ ಚಕ್ರ ಕಾರಣ ಆಗಿರುತ್ತೆ. ಅಂದರೆ ಒಂದೊಂದು ಚಕ್ರ ಒಂದೊಂದು ಕಾಯಿಲೆಗೆ ಕಾರಣ ಆಗಿರುತ್ತೆ. ನೀವು ಮಾಡಿಕೊಂಡು ಆ ಚಕ್ರವನ್ನು ಆ್ಯಕ್ಟಿವ್ ಮಾಡಿಕೊಂಡು ಕಾಯಿಲೆಯ ಪ್ರಮಾಣವನ್ನು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಹೊರತು ಡಾಕ್ಟ್ರುಗಳನ್ನ ಬಿಟ್ಬಿಡಿ, ಅವ್ರ ಕೈಲಿ ಏನೂ ಆಗ್ತಾಯಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಇಲ್ಲಿ ನಾವೇನು ಹೇಳ್ತಾ ಇದ್ದೀವಿ, ಈಗ ನಿಂಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ಈಗ ನೀನು ಡಾಕ್ಟ್ರ್ ಹತ್ರ ಹೋಗಿದ್ಯಾ, ಡಾಕ್ಟ್ರ್ ಹೇಳ್ತಾ ಇದ್ದಾರೆ ನೋಡಪ್ಪ ಈ 2 ಮಂತ್ಸು ಮೆಡಿಸಿನ್ ಯೂಸ್ ಮಾಡು, ಇಲ್ಲಾಂದರೆ ನೀನು ಡಯಾಲಿಸಿಸ್ ಮಾಡಿಸ್ಕೋಬೇಕಾಗುತ್ತೆ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಆ 2 ಮಂತ್ಸು ಪಕ್ಕ ನೀನು reiki ಮಾಡು, ಯಾವಾಗ ನಿಮ್ಗೆ ಏನಾಗುತ್ತೆ, ಆ ಒಂದು ಡಯಾಲಿಸಿಸ್ ಅಂತಾರಲ್ಲ ಅದು ಕ್ಯಾನ್ಸಲ್ ಆಗುತ್ತೆ.
ಕರೆಕ್ಟ್.
ಇಲ್ಲ ನೀನು ಡಯಾಲಿಸಿಸ್ ಮಾಡಿಸ್ಕೊತಾ ಇದೆಯಾ ನೋಡಪ್ಪ, ಒಂದು 10 ಸಿಟ್ಟಿಂಗ್ ಡಯಾಲಿಸಿಸ್ ಮಾಡಿಸ್ಕೊ, ಇಲ್ಲ ಅಂದರೆ ನಿಂಗೆ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾರೆ. ನೀನು ಆ 10 ಸಿಟ್ಟಿಂಗು ಆಗೋಷ್ಟೊತ್ತಿಗೆ reiki ಮಾಡ್ಕೊ, ನಿಂಗೆ ಆಪ್ರೇಷನ್ ಕ್ಯಾನ್ಸಲ್ ಆಗುತ್ತೆ. ಇದನ್ನು ನಾವು ಹೇಳ್ತಾ ಇದ್ದೀವಿ ಹೊರತು ಹಾಸ್ಪಿಟ್ಲೆಲ್ಲ ಬಾಗ್ಲಾಕ್ಬಿಡ್ಲಿ, ಹಾಸ್ಪಿಟ್ಲ್ಸ್ ಎಲ್ಲ ಯೂಸ್ ಇಲ್ಲ ಅಂತ ನಾನು ಯಾವ ಎಪಿಸೋಡಲ್ಲೂ ಹೇಳಿಲ್ಲ.
reiki ಇಷ್ಟು ಪ್ರಬಲವಾಗಿದೆ, ಇದರ ಚಿಕಿತ್ಸೆ ಇಷ್ಟು ಪರಿಣಾಮಕಾರಿಯಾಗಿದೆ ಅಂತಾದರೆ ಮನೆ ಮನೆಯಲ್ಲೂ reiki ಕಲಿತಿದ್ರಲ್ಲ, ಯಾಕೆ ಕಲಿತಾ ಇಲ್ಲ?
ಜನಕ್ಕೆ ಅದರ ಅನುಭವ ಇಲ್ಲ, ಹೇಳೋರಿಲ್ಲ, ಅದಕ್ಕೆ ಅಲ್ವಾ ನಮ್ಮಂಥವ್ರು ಕೂತ್ಕೊಂಡು ಹೇಳ್ತಾ ಇರೋದು. ಈಗ ಯಾವುದೇ ಒಂದು ವಿದ್ಯೆ ಬಗ್ಗೆ ಯಾವುದ್ರ ಬಗ್ಗೆ ಆದರೂ ಇರಲಿ, ಅದ್ರ ಬಗ್ಗೆ ನಾವು ಜನಕ್ಕೆ ತಿಳಿ ಹೇಳಿದಾಗ ಮಾತ್ರನೇ ಅವ್ರಿಗದು ಅರ್ಥ ಆಗುತ್ತೆ. ಈಗ ಅದೇ ಪ್ರಯತ್ನ ಅವಲ್ಲ ಸರ್ ನೀವು ನಾವು ಮಾಡ್ತಾ ಇರೋದು, ಅದೇ ಪ್ರಯತ್ನ ನಾವು ಮಾಡ್ತಾ ಇರೋದು.
ಕರೆಕ್ಟ್.
ಇನ್ನು ಸ್ವಲ್ಪ ದಿನ ಹೋಗಲಿ, ಇನ್ನೊಂದು 2 ಇಯರ್ಸ್ ಹೋಗಲಿ, ಆಗ ಜನಕ್ಕೆ ಗೊತ್ತಾಗುತ್ತೆ ನಾವು ರೇಖಿಯನ್ನು ಕಲ್ತಿದ್ರೆ ನಮ್ಗೆ ಒಳ್ಳೇದು ಆಗ್ತಾಯಿತ್ತು ಅಂತ ತಿಳ್ಕೊಳ್ತಾರೆ.
reiki, ಹಾಂ ಹೇಳಿ ಹೇಳಿ.
ಆ ಟೈಮು ಹತ್ರದಲ್ಲೇ ಇದೆ.
reiki ಹಾಗಾದರೆ ಮೂಢನಂಬಿಕೆ ಅಲ್ಲ.
ಖಂಡಿತ ಅಲ್ಲ. ಏನಕ್ಕೆ ಮೂಢನಂಬಿಕೆ? ಇದನ್ನು ನಾವು ನಿಂಬೆಹಣ್ಣು ಯೂಸ್ ಮಾಡ್ತೀವಾ, ತಾಯ್ತ ಕೊಡ್ತಾ ಇದ್ದೀವಾ, ಅಥವಾ ನಿಮ್ಗೇನಾದರೂ ಒಂದು ಕೂಣಿಸ್ಬಿಟ್ಟು ಏನಾದರೂ ಪೂಜೆಗಳು ಮಾಡ್ತಾಯಿದ್ದೀವಾ, ಇಲ್ಲ ಮೊಟ್ಟೆ ಇಳೆ ತೆಗೆದು ಹೊಡಿತಾ ಇದ್ದೀವಾ, ಇಲ್ಲ ನಿಮ್ಮನ್ನ ಯಾವುದಾದ್ರು ರಂಗೋಲಿ ಹಾಕಿ ರಂಗೋಲಿಯಲ್ಲಿ ಕೂರಿಸ್ತಾ ಇದ್ದೀವಾ? ಪ್ರಕೃತಿಯಲ್ಲಿರುವಂತಹ ಅಪಾರವಾದ ಶಕ್ತಿಯನ್ನು ಸ್ವಂತವಾಗಿ ನೀವೇ ಪಡ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದೀವಿ ಹೊರತು ನಿಮ್ಗೇನು ಬೇರೆ ಇನ್ನೇನೋ ಮಾಡಿ ಅಂತ ಹೇಳ್ಕೊಡ್ತಾ ಇಲ್ವಲ್ಲ, ಅದೇ ಮೂಢನಂಬಿಕೆ ಆಗುತ್ತೆ.
ಈಗ ಹುಲೇಕಲ್ ನಟರಾಜ್ ಅವರ ಒಂದು ಪ್ರತಿಪಾದನೆ, hypnotise, what is the meaning of hypnotise ಅಂತಂದರೆ ಆ ಮಾನಸಿಕ ಸ್ಥಿತಿಯಲ್ಲಿರುವಂಥ ಅಥವಾ ಆ ವ್ಯಕ್ತಿಯ ಮನಸ್ಸಿನಲ್ಲಿರುವಂಥ ಪೂರ್ವ ನಿರ್ಧರಿತವಾದಂಥ ಕೆಲವು ವಿಚಾರಗಳು ಹೊರಗೆ ಬರ್ತವೆ ವಿನಃ ಅದು ಪೂರ್ವ ಜನ್ಮದ್ದು ಅಂತ ಭಾವಿಸಬೇಕಾಗಿಲ್ಲ ಅಂತ.
ಅದು ಒಂದು ನಾವು ಈಗ ಸರಳಿರೋ ಒಂದು ಮಾತನ್ನು ನಾವು ಕೇಳಿದಾಗ ಆಗಲಿ ಬಿಡಿ, ಈಗ ನಿಮ್ಗೇನೋ ಒಂದು ತಲೆನೋವಿದೆ, ನಿಮ್ಗೆ ನಿಮ್ಮ ಮೈಂಡಲ್ಲಿ ಹಂಗಿದೆ, ನಾನು ಪೂರ್ವ ಜನ್ಮದಲ್ಲಿ ಎಲ್ಲೋ ನಂಗೆ ಏನೋ ಹೋಗಿದೆ ಅದಕ್ಕೆ ತಲೆನೋವಿದೆ ಅಂತ, ಅದೇ ಮಾಡೋಣ ಬಿಡಿ, ನೀವು ಮಲ್ಕೊಂಡು ಅದನ್ನೇ ಹೇಳಿ, ಅದು ನಿಮ್ಮ ಮೈಂಡಿಂದ ಹೊರಗಡೆ ಬಂತಲ್ಲ, ಆವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದೇನೋ ಹಿಡ್ದಿಟ್ಕೊಂಡಿದೆಯೋ ಅದು ಬಿಡ್ತಲ್ಲ, ಅದು ಒಳ್ಳೇದೇ ಅಲ್ವಾ?
ಅಂದರೆ ಹಿಪ್ನೋಟೈಸಿನ ಉದ್ದೇಶ ಏನು ಅಂದರೆ ಮನಸ್ಸಿನ ಒಳಗಡೆ ಇದ್ದಂಥ, ಅಲ್ಲಿ ಸ್ಟೋರ್ ಆಗಿರುವಂಥ, ಅಲ್ಲಿ ಏನಾದರೂ ಇದ್ದು ಅದು ಈ ವರ್ತಮಾನಕ್ಕೆ ಏನಾದರೂ ನಿಮಗೆ ತೊಂದರೆ ಮಾಡ್ತಾ ಇರುವಂಥ ಆ ಫೀಲಿಂಗ್ಸನ್ನು ನೀವು ತೆಗೆಯುವುದೇ ನಿಮ್ಮ ಹೀಲಿಂಗು.
ಅಷ್ಟೇ. ಹೌದು, ಅದು ಒಂದು ಆ್ಯಂಗಲ್.
ಸರ್ ಅವರು, ಶ್ರೀಮಾನ್ಯ ಹುಳಿಕಾಲು ನಟರಾಜ್ ಅವರು, ಅವ್ರು ಹೇಳಿರೋದಕ್ಕೆ ಇದು ನನ್ನ ಆನ್ಸರ್. ಆಗಲಿ ಬಿಡಿ, ಅದು ಒಂದು ರೀತಿ ಹೇಳಿರೋದು ಒಳ್ಳೆಯದೇ, ಆ ಥರ ಇರೋರು ಇರ್ತಾರೆ.
ಮನಸ್ಸನ್ನು ಸ್ವಚ್ಛಗೊಳಿಸೋ ಕೆಲಸ.
ಹಾಂ, ನಾನು ನಿಮ್ಗೆ ಹೇಳಿದ್ನಲ್ವ, 100ರಲ್ಲಿ ನಾನು 40 ಜನ ಅದನ್ನು 100 ಪಾಯಿಂಟ್ ಮಾಡ್ಕೊಂಡು ಬದುಕೋರಿದ್ದಾರೆ. ಅದಕ್ಕೆ ಸರ್ ಹೇಳಿರೋದು 100% ಅದು ಕರೆಕ್ಟು, ಇಲ್ಲ ಅಂತಿಲ್ಲ. ಸರ್ ಅವ್ರು ಇನ್ನೂ ಒಂದು ಮಾತು ಹೇಳಿದ್ದಾರೆ, ಯಾರಿಗಾದ್ರು ಅದು ನನ್ನ ಹತ್ರ ಅಲ್ಲ, ಮಾಮೂಲಿಯಾಗಿ ಹೇಳಿದ್ದಾರೆ, ಧೈರ್ಯ ಇರೋರು ನಾನು ಹಿಪ್ನೋಟೈಸ್ ಮಾಡಲಿ ಅಂತ. ಖಂಡಿತ ಆಗಲ್ಲ. ಯಾವ ವ್ಯಕ್ತಿಗೆ ನಾನು ಹಿಪ್ನೋಟೈಸ್ ಆಗಬಾರ್ದು ಅಂತಿರುತ್ತೋ ಅವ್ರನ್ನ ಹಿಪ್ನೋಟೈಸ್ ಮಾಡೋಕ್ಕೆ ಆಗೋದಿಲ್ಲ. ನಾನು ಹಿಪ್ನೋಟೈಸ್ಗೆ ಹೋಗಬಾರ್ದು ಅಂತ ಯಾರಿಗೆ ಮೈಂಡಲ್ಲಿರುತ್ತೋ ಅವ್ರನ್ನ ಯಾವುದೇ ಕಾರಣಕ್ಕೂ ಹಿಪ್ನೋಟೈಸ್ ಮಾಡೋಕ್ಕಾಗಲ್ಲ. ಅದು ಹೇಳೋದು ಸತ್ಯನೇ. ಈಗ ಸರ್ ಹೇಳಿರೋದನ್ನ ಸುಳ್ಳು ಅಂತ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಹೇಳೋಕ್ಕಾಗಲ್ಲ. ಅವರು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ, ತಪ್ಪೇನಿದೆ ಅದೆಲ್ಲ ಅವ್ರು ಹೇಳಿರೋದ್ರಲ್ಲಿ ಕರೆಕ್ಟ್ ಇದೆ.
ನೀವು ಹಿಪ್ನೋಟೈಸ್ ಮೂಲಕ ಪೂರ್ವಜನ್ಮಕ್ಕೆ ಅವರನ್ನು ಕೊಂಡೋಗ್ತೀರಿ ಅಂತಾದರೆ ಪೂರ್ವಜನ್ಮ ಅನ್ನೋದಕ್ಕೆ ದಾಖಲೆ ಏನು, ದೃಷ್ಟಾಂತ ಏನು, ಅದು ಪೂರ್ವಜನ್ಮದ್ದೇ ಅದು ಅನುಭವ ಅನುಭೂತಿ ಅನ್ನೋದಕ್ಕೆ ನೀವು ಏನು ಸಾಕ್ಷ್ಯಗಳನ್ನು ಕೊಡ್ತೀರಿ ಅಂತ ಕೇಳಿದರು.
ಇಲ್ಲಿ ಸರಿಯಾದ ಪ್ರಶ್ನೆ ಇದು. ಎಲ್ಲದಕ್ಕೂ ದಾಖಲೆಗಳನ್ನು ಎಲ್ಲದಕ್ಕೂ ಇದು ಮಾಡೋಕ್ಕಾಗಲ್ಲ. ಈಗ ನಾನೇನು ಮಾಡಿದ್ದೀನಿ, ಬಾಲಕೃಷ್ಣ ಗುರೂಜಿಗಳವ್ರು ಹೆಂಗೆ ಹೇಳ್ತಾರೋ, ಅವ್ರೇನು ಬುಕ್ಸ್ ಕೊಟ್ಟಿದ್ದಾರೋ, ಅಥವಾ ನಮ್ಮ ರಾಮಚಂದ್ರ ಗುರೂಜಿಗಳೇನು ಹೇಳಿದಾರೋ, ಅಥವಾ ನಮ್ಮ ಕಿರಣ್ ಕುಮಾರ್ ಗುರೂಜಿಗಳೇನು ಹೇಳಿದಾರೋ ಅದನ್ನು ನಾನು ಅವ್ರ ಶಿಷ್ಯರಾಗಿ ನಾನು ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ಇದು ಎಲ್ಲಿಂದ ಬಂತು ಮಾಹಿತಿ? ಅವ್ರಿಗೆ ಎಲ್ಲಿಂದ ಬಂತು? ಅವ್ರಿಗೆ ಯಾವುದೋ ಒಂದು ಕಡೆಯಿಂದ ಬಂದಿರೋದಕ್ಕೆ ಅಲ್ವಾ ಅವರು ನಮಗೆ ಹೇಳ್ಕೊಟ್ಟಿರೋದು. ಅವ್ರಿಗೆ ಎಲ್ಲಿಂದ ಬಂತು? ಅವ್ರಿಗೆ ಯಾವುದೋ ಒಂದು ಅನುಭವ, ಅವ್ರಿಗೆ ಯಾವುದೋ ಒಂದು ಆಗಿರೋದಕ್ಕೆ ಅಲ್ವಾ ಅವ್ರ ಕಡೆಯಿಂದ ಇವ್ರಿಗೆ ಸಿಕ್ಕಿರೋದು. ಅದೇ ಥರ ಎಷ್ಟೋ ಬುಕ್ಸ್ ಇದೆ. ಹಾಗಾದರೆ ಬುಕ್ಕು ಬರೆದವ್ರನ್ನ ಕ್ವಶನ್ ಮಾಡಬೇಕು, ನೀನು ಹೆಂಗೆ ಬರೆದೆ ಅಂತ ಅಲ್ವಾ?
ಹ್ಞೂ
ಬುಕ್ಕು ಬರೆದಿರೋರ್ನೇ ನಾವು ಕ್ವಶನ್ ಮಾಡಬೇಕು, ಇದು ನೀನು ಹೆಂಗೆ ಬರೆದೆ ಅಂತ. ಆದರೆ ನಾನು ಇದಕ್ಕೆ ಮಾತ್ರ ನಾನು ಸಂಪೂರ್ಣವಾದ ದಾಖಲೆಗಳನ್ನು ನಾನು ಕೊಡಬಲ್ಲೆ. ಅವತ್ತೊಂದು ಅವತ್ತು ನಾನು ನಿಮ್ಗೆ ಕಳಿಸ್ಕೊಡ್ತಾ ಇದ್ದೀನಿ.
ಹ್ಞೂ
ಅವತ್ತೊಂದು ಇಲ್ಲಿ ನಾನು ಏನು ಇಲ್ಲಿ ನಾನು ಹಿಪ್ನೋಟೈಸ್ ಮಾಡಿದ್ದೀನೋ, ನಿಮಗಿರ್ಬೋದು, ಗೌರಿ ಅಕ್ಕಿ ಸರ್ಗಿರ್ಬೋದು, ನಾನು ಅವತ್ತೊಂದು ಟ್ರೀಟ್ಮೆಂಟ್ ಅವತ್ತು ಕಳಿಸ್ತಾ ಇದ್ದೀನಿ ನಿಮಗೆ. ಇವಾಗ ನಿಮ್ಮ ಹತ್ರ ಇಲ್ವಾ ದಾಖಲೆಗಳು? ಎಷ್ಟು ಕಳಿಸ್ಕೊಡ್ತಾ ಇದ್ದೀನಿ. ಆಮೇಲೆ ನನಗೆ ಪೇಷೆಂಟ್ಗಳು ನನಗೆ ಕಳಿಸಿರುವಂತಹ ರಿಸಲ್ಟ್ದು ನಾನು ನಿಮ್ಗೆ ಕಳಿಸ್ಕೊಡ್ತಾ ಇದ್ದೀನಿ. ಇದಕ್ಕಿನ್ನ ದಾಖಲೆಗಳೇನು ಬೇಕು? ಅವ್ರ ಬುಕ್ ಹೆಂಗೆ ಬರೆದ್ರೋ ನನಗೆ ಗೊತ್ತಿಲ್ಲ, ಗುರೂಜಿಗಳು ನನಗೆ ಹೆಂಗೆ ಹೇಳ್ಕೊಟ್ರೋ ನನಗೆ ಗೊತ್ತಿಲ್ಲ, ಮಾತು ಹೇಳ್ತಿರೋದು. ಆದರೆ ನನಗಂತೂ 100% ನಂಬಿಕೆ ಇದೆ. ಯಾಕಂದರೆ ಇಲ್ಲಿ ಬರುವಂತಹ ಒಂದು ಪೇಷೆಂಟನ್ನು ಮಲಗಿಸ್ಬಿಟ್ಟು, ಏ ನಿನ್ನ ಪೂರ್ವಜನ್ಮ ಅಲ್ಲೈತೆ ನೋಡು, ನಿನ್ನ ಪೂರ್ವಜನ್ಮ ಅಲ್ಲೈತೆ ನೋಡು ಅಂತ ತೋರಿಸಿಲ್ಲ. ಏ ನಿನ್ನೊಂದು ಹೆಣ್ಣು ಪ್ರೇತಾತ್ಮ ಐತೆ ನೋಡು, ನಿನ್ನಲ್ಲಿ ಗಂಡು ಪ್ರೇತಾತ್ಮ ಐತೆ ಅಂತ ನಾನು ತೋರಿಸಿಲ್ಲ. ಅವ್ರ ಮೂಲಕ ನನ್ನಲ್ಲಿ ಪ್ರೇತಾತ್ಮ ಅಂದಿರೋದನ್ನ ಆ ಅನುಭವವನ್ನು ನಾನು ಪಡ್ಕೊಂಡಿದ್ದೀನಿ ಹೊರತು ನನ್ನ ಅನುಭವಗಳೇ ನಾನು ಹೇಳ್ತಾ ಇಲ್ವಲ್ಲ.
ನಿಜವಾಗ್ಲೂ ಅನುಭವ ಪಡ್ಕೊತಾ ಇರೋದು ಯಾರು? ನಾವೇ ಪಡ್ಕೊತಾ ಇರೋದು.
ಹೌದು.
ಇದಕ್ಕಿನ್ನ ದಾಖಲೆಗಳೇನು ಬೇಕು? ನೀವು ಬನ್ನಿ, ನೀವೇ ಅದು 170 ಜನದಲ್ಲಿ ನೀವು ಟ್ರಾನ್ಸ್ಫರ್ ನಿಮ್ಮನ್ನು ಖಂಡಿತವಾಗ್ಲೂ ಯಾವ ಜನ್ಮಕ್ಕೆ ಬೇಕು ಏನು ಬೇಕು ಕಳಿಸ್ಕೊಡ್ತೀನಿ. ಬನ್ನಿ, ನೀವು ಬನ್ನಿ ಅಷ್ಟೇ.